ಉಡುಪಿ ತಾಲೂಕಿನ ಉಚ್ಚಿಲ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಹಲವು ಬೇಡಿಕೆ ಆಗ್ರಹಿಸಿ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದರು.
ರಾಷ್ಟ್ರೀಯ ಹೆದ್ದಾರಿಗೆ, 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 ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ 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 ಬೇಕು. ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ಜನರ ಜೀವ ಬಲಿ ತಗುವಂತ ರಾಷ್ಟ್ರೀಯ ಪ್ರಾಧಿಕಾರಕ್ಕೆ ಏಕೆ ಬೇಕು? ದಾರಿ ದೀಪ ಬೇಕು, ದಾರಿ ದೀಪ ಬೇಕು, ದಾರಿ ದೀಪ ಬೇಕು. ನಮ್ಮ ಉಚ್ಚಿಲಕ್ಕೆ ರಾಷ್ಟ್ರೀಯ ಪ್ರಾಧಿಕಾರದ ಪಿಡಿ ಅವರು ಬರಲೇಬೇಕು ಇಲ್ಲಿಗೆ, ಪಿಡಿ ಅವರು ಬರಲೇಬೇಕು ಇಲ್ಲಿಗೆ. ನಮ್ಮ ಸಮಸ್ಯೆಯನ್ನು ಇಲ್ಲೇ ಕೇಳಬೇಕು ಅವರು. ಯಾರು ಇಷ್ಟು ಅವರಿಗೆ ಮನವಿ ಕೊಟ್ಟರು ಅವರು ಬರಲಿಲ್ಲ ಇವತ್ತು. ಅವರು ಬರಲೇಬೇಕು. ಅವರು ಬರುವ ತನಕ ನಾವು ಇಲ್ಲಿಂದ ಹೇಳುವುದಿಲ್ಲ. ಬರ್ಲೇ ಬರ್ಲೇ.
ಅದಕ್ಕೆ ಯಾವುದೇ ರೀತಿ ಮುತುವರ್ಜಿ ಇಲ್ಲ. ಇವತ್ತೇನಾದ್ರೂ ಇಲ್ಲಿ ಪ್ರಾಣ ಹೋಗಿದ್ರೆ ಅದು ಹೆದ್ದಾರಿ ವಿಭಾಗದವರ ಅಜಾಗರೂಕತೆಯಿಂದ ಇವತ್ತು ಹೋಗಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ನಿರ್ಲಕ್ಷ್ಯದಿಂದ ಹೋಗಿದೆ. ಸರಿಯಾದ ಲೈಟಿನ ವ್ಯವಸ್ಥೆ ಇಲ್ಲ. ಇವತ್ತು ತಮಗೆ ಗೊತ್ತಿದೆ, ಸುರತ್ಕಲ್ನಲ್ಲಿ ಇಲ್ಲಿಗಲ್ ಟೋಲ್ ಅನ್ನ ಪ್ರಾರಂಭ ಮಾಡಿದ್ರು. ನಾವು ಹೆಜಮಾಡಿಯಲ್ಲಿ ಕೂಡ ಟೋಲ್ ಕಟ್ಟಬೇಕು. ಐವತ್ತು ಕಿಲೋಮೀಟರ್ಗೆ ವ್ಯಾಪ್ತಿಯಲ್ಲಿ ಒಂದು ಟೋಲು ಮತ್ತೊಂದು ಟೋಲು ಇರ್ಲಿಕ್ಕೆ ಕೂಡುದು ಅಂತೇಳಿ ಕಾನೂನು ಇದೆ. ಆದರೆ ಆ ಇಲ್ಲಿಗಲ್ ಟೋಲು ಏನಿತ್ತು, ನಲವತ್ತೈದು ದಿವಸದ ಹೋರಾಟ ಆಯಿತು.
ಶಾಸ್ತಾನದಲ್ಲಿ ಇಡೀ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಧರ್ಮಾರ್ಥ ಇದೆ, ಅದು ಇಲ್ಲಿವರೆಗೆ ಕೂಡ ಬರಬೇಕು. ಅದೇ ರೀತಿಯಲ್ಲಿ ರಿಯಾಯಿತಿ ಕೊಡಬೇಕಾಗಿದ್ರೆ ಹೆಜಮಾಡಿ ಇದರಲ್ಲಿ ಉಚ್ಚಿಲದವರೆಗೆ ಕೂಡ ಬರಬೇಕು. ಇವತ್ತು ಸರಿಯಾದ ರೀತಿಯ ಸರ್ವಿಸ್ ರೋಡ್ಗಳಿಲ್ಲ, ಅದೇ ರೀತಿಯಾಗಿ ಲೈಟಿನ ವ್ಯವಸ್ಥೆ ಇಲ್ಲ. ಅಟ್ಲೀಸ್ಟ್ ಇವತ್ತು ವೇಗವನ್ನು ನಿಯಂತ್ರಣಗೊಳಿಸುವಂಥ ರೀತಿ ವ್ಯವಸ್ಥೆಯನ್ನಾದರೂ ರಚನೆ.